ಆಂಡ ದಾಯಪನ್ನಗ ಕೆಲವು ತಿಕ್ಕಡು ಇತ್ತೆ ವಿಷಯ ಇಂಜಿನ ಕೆನ್ನಗ ಆ ರೀತಿ ಏನಂಚಿದ್ರೆ ಕೆಲವು ಕಟ್ಟುಪಾಡುಲು ಉಪ್ಪುಂಡು.
ನಮ್ಮ
ಇತ್ತೆ ಮಂಚವದ ಹಿಡ್ದಿತ್ತಿನ ಸುತ್ತೆ ಇಂಚಿನಕ್ಲೆ, ಇತ್ತೆ ಬಲಿ ತಡಿದಿತ್ತಿನ ಸುತ್ತೆ ಅವು ನೇಮ ಕಟ್ಟುನಕ್ಲೆಗೆ ಸಂದೋಡು.
ಅಲ್ಲ ಬೊಕ್ಕ
ಅವು ಆ ಕಾರಣಗಳ ಬೇತೆಕ್ಲೆ ಕೊರ್ಪುನ ಸಂಪ್ರದಾಯ ಇದೆ. ಓಡೆ ಮುಟ್ಟಕ್ಕೆನ್ನಗ ಬಡಕಾಯ್ದ ಮೇಯ್ಕ ಪೋಣುಂದನ್ನಗ ಮಂಡಲ ಬಾಡು ಅವು ಏತು ದೈವಲಿತ್ತನ ಬಲಿ ವರಣಿ ದೀಪಿನ್ ರಡ್ಡಡ್ ಸಲ ಪಗಪುನಂಚಿತ್ತಿನ ಸಂಪ್ರದಾಯ ಇಜ್ಜಿ. ಒಂಜಿ ಮೈಸಂದಾಯ Jumadi ಬಂಟೆ ಜಾರಂದ ಇಂಚೆತ್ತನಲ್ಲ ಒಂಜಿ ಮಂಡಲ ಪಾಡ್ದು ಒಂಜಿ ಬಲಿ ದೀಂಡು ಅವು ಕಡೆ ಮುಟ್ಟಲ ಆ ಬಲಿ ಐಕೆ ತಾರೆ ದರ್ತದು ಭಾಗಮಂತ ದೀಪುನಂಚಿತ್ತನ ಸಂಪ್ರದಾಯಲುಂಡು. ಕೆಲವು ಕೊಟ್ಟು ಪನಿಯಾರದ ಮಿತ್ತು ತಾರೆನ್ ದರ್ತದ ಐಕ್ ಪೇರ್ಲ ಪರ್ಂದ್ಲ ದೀಪುನ ಕ್ರಮಕ್ಕುಲ್ಲ ಕೆಲವು ಕಡೆ ಒಂಜೊಂಜಿ ಕಡೆ ಒಂಜೊಂಜಿ ಕ್ರಮಕ್ಕುಲು ನಡಪುಂಡು.
ಕ್ರಮ ಇತ್ತೆ ಒಂದು ನಮ್ಮ ಸಾನದ ಉಳಾಯ್ದ ಕ್ರಮ ಅಲ್ತಿರ್ದ ನಮ್ಮ ಪಿದೈ ಬತ್ತ.
ಸರಿ ಸರಿ
ಇತ್ತೆ ಸಾನದೊಳೈ ನಮ್ಮ ಧೂಪ ಬತ್ತವ ಐಡ್ದು ಸಾನೊಡ್ದು ಪಿದೈ ಬತ್ತ.
ಅಂದು ಹ್ಞೂ ಹ್ಞೂ
ಪಿದೈ ಬತ್ತದ ಅನಗ ನಮಕ್ ಈ ದೊಂಪ ಭಂಡಾರ ಜತದಾಪಿನ ತೆನ್ಕಾಯಿ ಬೊಕ್ಕ ಬಡಕಾಯಿ ರಡ್ಡು ಕ್ರಮ ಉಂಟು.
ಹ್ಞೂ ಹ್ಞೂ ಅಂದು
ನಮ್ಮ ಇತ್ತೆ ತೆನ್ಕಾಯ್ದ ಕ್ರಮ ಪಾತೆರಗ ತೆನ್ಕಾಯ್ದ ಕ್ರಮ ಉಂಟು ಹೆಚ್ಚಾದ ಸಾನದವಲೆ ಆಪಿನ ಜಾಗೆ ಇಜ್ಜಿಂಡ ಭಂಡಾರ ಜತದ ಆಪಿನ ಕ್ರಮ.
ಹ್ಞೂ ಅಂದು
ಅವಳು ಸಾನದ ಎದುರುಡು ಜಾಗೆ ಇಜ್ಜಿಂಡ ಭಂಡಾರ ಜತ್ತಾಪಿನ ಕ್ರಮ.
ಅಂದು ಹೆಚ್ಚು
ಅತ್ತಂಡ ಧರ್ಮ ನೇಮಗು ಭಂಡಾರ ಜತ್ತಾಪಿನ ಕ್ರಮ.
ಹ್ಞೂ ಭಂಡಾರ ಜತಾಪಿನ ಕ್ರಮಕ್ಕುಲು
ಈ ಭಂಡಾರ ಜತ್ತಾಪಿನ ಕ್ರಮತ ದೊಂಪಗು ಆಯಂಚ
ದೇವನ್ನಗ ಈ ಭಂಡಾರ ಜತಾಪನ ಈ ಮೇಟ್ ಈರ್ ಪಂಡಿಲಕ್ಕನೆ ಈ ಮೇ ತೆನ್ಕಾಯಿ ಮರ್ಗಿಲ್ಡು ಅಂತೆ ಬಾರಿ ಕಡಿಮೆ. ಬಡಕಾಯಿಡು ಭಂಡಾರ ಜತ್ತದೇ ನೇಮ ಓಡು ಪನ್ಪನ ಸಂಪ್ರದಾಯ ಉಂಡು ಇನಿಕಲ. ಅಂಚ ಅದು ಪುನಗ ನಮ್ಮ ಈ ಮೇಟ್ಲ ತೆನ್ಕಾಯಿಡು ಭಂಡಾರ ಜಪ್ಪು ಜಿಂದತ್ತು ಕೆಲವು ಜಾಗಡು ಭಂಡಾರ ಜತದ ನೇಮ ಪುನಂಚಿತ್ತನ ಕ್ರಮಕ್ಕುಲ್ಲೊಪ್ಪುಂಡು. ದಯಪನ ಒಂಜಿ ರಾಜನ್ ದೈವಲು ಪಂಡಿತತ್ತಿಗೆ ಐಕ್ ಒಂಜಿ ಏಳರೆ ಕೋಲ್ದ ಅಗ ಚೌಕದ ಒಂಜಿ ದೊಂಪೊಲು ಮಾತ ಉಪ್ಪುಂಡು.
ದೊಂಪ
ಐಕ್ ಈತ ಎತ್ತರ ಅಂಚೆಂಚ ಮತ್ತು ಲೆಕ್ಕಾಚಾರ ಮತ್ತ ಉಪ್ಪುಂಡು. ಐಕ್ ಪ್ರಾರಂಭದ ಏತೋ ಈತ ರಾಜನ್ ದೈವದ ಒಂಜಿ ಒಂಜಿ ದೊಂಪದ ಬಲಿ ಆಪುಂಡ ಏತೋ ದಿನಡ್ ದುಂಬು ಐಕ್ ಒಂಜಿ ಚಪ್ಪರಗ ಒಂಜಿ ಮೂರ್ತ ಮಲ್ಪೇರು ಮಾತ ಮನೆತನದಕುಲು ಚಾಕಿರ್ದಕುಲು ಪೂರ ಸೇರ್ದು ಐಕ್ ನಾಲ್ಕು ಕಂಬಂದಿದು ಚಪ್ಪರದ ಕೆಲಸವನ್ನು ಪ್ರಾರಂಭ ಮಲ್ಪೇರು. ಐಡ್ದು ಬೊಕ್ಕ ಭಂಡಾರ ಬರ್ಪುನಂಚಿತ್ತನ ಸಂಪ್ರದಾಯಲು ಉಪ್ಪುಂಡು. ಅಂಚ ಅದು ಪುನಗ ಆ ಚಪ್ಪರದ ವ್ಯವಸ್ಥೆ ಅಂಚ. ಅಂಡ ಕುಡೊಂಜಿ ಎಂಚಿನಕೆನ್ನ ಬಡಕೆದ ದೊಂಪ ಏರ್ನಂಚಿತ್ತನ ಸಂಪ್ರದಾಯಲ ಆ ಮೇಟುಂಡು. ಕೆಲವು ತಿಕ್ಕಡು ದೊಂಪ ಇತ್ತೆಂಚಿನ ಆತನಿಗೆನ್ನಾಗ ಕೆಲವು ಜಾಗಡಿ ಕಾಂಕ್ರೀಟ್ದ ದೊಂಪ ಅತ್ ಶೀಟ್ದ ಕರ್ಬದ ದೊಂಪ ಇಂಚ ಮತ್ತು ಕೆಲವು ಪರ್ಮನೆಂಟ್ ದೊಂಪ ಹೇಳೋದು. ಕೆಲವು ದೊಂಪ ಏರ್ನಂಚಿತ್ತನ ಸಂಪ್ರದಾಯ ಓಡೋದು ಒಂಜಿ ಸಿರಿನ ಮಲ್ತದ ಐಕ್ ತುದೊಂಜಿ ಕೈ ಮುಗ್ಗುನಂಚ ದೊಂಪನ ಏರವನು ಬೊಕ್ಕ ಬಾಲ್ ಭಂಡಾರ ಜಪಡವನು ಜಪಡವನು ಈ ರೀತಿದ ಕ್ರಮಕ್ಕುಲು ಮಾತ ಮಲ್ಪುವೆರು.
ಜಬಡ ಹ್ಞೂ ಹ್ಞೂ
ನಿಜವಾದ ಕೆಲವು ದೊಂಪ ಏರ್ದು ಮಲ್ತನೇ ಬಾರಿ ಪೊರ್ಲಿತ್ತಂಡು. ಅಂಡ ಇನಿತ ಮಾತ ಕೆಲವು ವ್ಯವಸ್ಥೆಲು ಮಾತ ಕೆಲವು ಸುತ್ತಲು ಮಾತ ತಿಕ್ಕುಜಿ, ಮಡಲ್ ತಿಕ್ಕುಜಿ, ಕಂಗ ತಿಕ್ಕುಜಿ, ದೊಂಪ ಮಲ್ಪುನಕುಲು ತಿಕ್ಕುಜಿ ಅನ್ನೋ ಕಾರಣಕ್ಕೂ ಇತ್ತೆ ಶಾಶ್ವತವಾಯಿನಂಚಿತ್ತನ ದೊಂಪ ಏತೋ ಸಾನ ಚವಡಪನ. ಅಂಡ ಒಂಜಿ ಸಾಂಪ್ರದಾಯ ಒರಿಯರ ಒಂಜಿ ಒರಿಯರ ಬಲ್ಲಿ ಬಂದ ಕಾರಣಕ್ಕೂ ಒಂಜಿ ದೊಂಪ ಏರವನ ಸಾಂಕೇತಿಕವಾದ ದೊಂಪ ಏರಾವನ ಹಿಡ್ದು ಪ್ರಾರಂಭ ಆಪುಂಡು. ಐಡ್ದಕ್ಕ ಮತ್ತರ್ ಮೇಂಕುಲು ತಯಾರು ಮಲ್ಪ.
ನಮಿತ ದೊಂಪ ಏರವನ ಕ್ರಮಕ್ಕೆ ಬತ್ತ ಭಂಡಾರ ಜತ್ತನ ದೊಂಪ ಏರವನ ಕ್ರಮ ದುಂಬದ ಕಾಲಡು ತಲಕೆನ ಬೆದಿರ ಲೆಂಕಿರಿಯ ಕಂಬ ನಮ್ಮ ಕಂಗ ಪೂರ ದೊಂಪ ಏರ ಒಂದಿತ್ತ ದೊಂಪ ಏರದ ಮಲ್ತಂಡ ಎಡ್ಡೆ
ಹ್ಞೂ ಅಂದು ಅಂದು
ಮಲ್ತಂಡ ಬಾರಿ ಉತ್ತಮ ಅಂಚ ಇಂಚ ಮಲ್ತಂಡ ತಪ್ಪುಂದು ನಮ್ಮ ಪನ್ಪುಜ ಸರಿ ಅತ್ತಂದು ಪನ್ಪ
ಪೊರ್ಲವು ಹೆಜ್ಜಿ ಸರಿ ಅಂದು
ಸರಿ ಅತ್ತಂದು ಪನ್ಪ ಅಂಚ ತಪ್ಪುಂದು ನಮ್ಮ ಬಂಡ್ರೆ ಕಾಲ ನಾಲ್ ಮೇಟ್ಲ ಮಲ್ತೊಂದಿಲ್ಲ ಅವೆಲ್ಲ ಸರಿಯಿಂದ ನಂಗೆ ಬಂಡ್ರೆ ಆಪುಜಿ ಅಂಚಾದ ದೊಂಪ ಏರದು ಮಲ್ತಂಡ ಐಕಿತ್ತಿನಾತಿ ಒಂಜಿ ಪೊರ್ಲು ಸಂಪು ಅವು ಬಾರಿ ಎಡ್ಡೆ ಐತ ಕ್ರಮ ಎಡ್ಡೆ ಆಯ್ತು ತೋರಣ ಕಟ್ಟ
ಅಂದು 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 ದೇವಸ್ಥಾನ ಮತ್ತೆ ಶಾಶ್ವತವಾಯಿನ ಕೆಲವು ಕೊಡಿ ಮರ ಮಾತ ಆತಂಡು ಕೆಲವು ಮತ ಬತ್ತ ಮರ ಏರುನ ಅಂಚಿತನ ಸಂಪ್ರದಾಯ ಇತ್ತ ಎಂಗಲ ಸಾವಿರ ಸಿಂಹ ಮಂಜುನಾಥ ದೇವರನವಳು ಏತು ಮಾತ ವ್ಯವಸ್ಥೆ ಆಂಡಲ ಆ ಶಾಶ್ವತವಾಯಿನ ಅಂಚಿತನ ಕೊಡಿ ಮರ ಅವಳು ಇದನ್ನೆಟ ಆತಿಚಿ ಅವು ಒಂಜಿ ಬೈ ಅನಗ ಮರ ಏರ್ದು ಬೊಕ್ಕ ಕೊಡಿ ಏರ್ನ ಇತ್ತ ಕೆಲವು ಕೊಡು ಕೊಡಿಲ ಅಂಚೆನೆ ಮರ ಶಾಶ್ವತವಾದ ಪುಣ್ ಬೊಕ್ಕ ಬದ ಕೊಡಿ ಏರ್ನ ಅಂಚಿತನ ಸಂಪ್ರದಾಯ ಮತ್ತು ಅಂಚೆನೆ
ಲೆಕ್ಕ ಅವೇ ಸರಿ ದೈವದ ನುಡಿ ಕಟ್ಟಡುಂಡು ತಿರ್ತಿತ್ತಿನ ಗಜಮರನ ಮಿತ್ತಿ ಏರಾದ ಏರಿ ಕೊಡಿ ಚಂದ ಮಲ್ಪ ಅಪಣ್ಣ ತಿರ್ತಿತ್ತಿನ ಗಜಮರನ ಮಿತ್ತಿ ಏರವನು ಓಲುಂಡು ಏರ ಏರ ಅಪಣ್ಣ ಏರವುಡು ದಾಯೆಗಂದೊಂಜಿ ಪ್ರಶ್ನೆ ಬರ್ತದೆ ಗಜಮರನು ಏರವು ಚಪ್ಪರದೊಂಪ ಏರವು ದಾಯೆಗ್ ದಾಯೆಗಂದು ಇಟ್ಟೊಂದು ಸಂಗತಿ ಪಂಡ ದೈವದ ಕೊಡಿಯಟ್ಟಿ ಚಾಕಿರಿದಕುಲು
ಅಂದು ಅಂದು ಸತ್ಯ ಅಂದು ಅಂದು ಏರ ಏರ ಅಂದು ಅಂದು
ಗಜಮರನು ಮಿತ್ತಿ ಏರವನಕುಲು ಏರು ಪುನಿದಾಂತಿ ಕಣ್ಣೋಡು ಬೆನ್ನಿ ಬೆನ್ಪನ ಮೊಗವೀರ ನಮ್ಮ ಪರ್ಮನೆಂಟ್ ಮಲ್ತನ ಅಕಲಿಗೆ ಅವಕಾಶ ಇಜ್ಜತ್ತ ಅಕುಲು ಸೇರಿದ ಅವಕಾಶ ಇಜ್ಜಿ ಅಕಲ ಕರ್ತವ್ಯ ತತ್ತಿಲ್ಲ ಕಾಂಡ ಅಕಲೆಗಳ ತನ್ನ ಕರ್ತವ್ಯನ ಬಿಡ್ಲೆ ಕಾಂಡ ಬೊಕ್ಕ ಒಂಜಂಚ ರಡ್ಡನೇದಾದ ಆ ಕೊಡಿ ಮರದ ಬಗ್ಗೆ ಧೈರ್ಯ ಬಂಡ್ರೆ ಅಬುಜಿ ನಾವು ಪರ್ಮನೆಂಟ್ ಗಾಳಿ ಪ್ರಕೃತಿ ಸಹಜ ಎಲ್ಲ ಮಗರಂಡ ದೈವನು ದೇವೇರನು ದೂರ ನತ್ತಿ ಅವೇ ನಮ್ಮ ಪರ್ಮನೆಂಟ್ ಮಲ್ತಿ ಏತಗಟ್ಟಿಲ್ಲ ದುಂಬು ಬರ್ಸ ಗಾಳಿ 374 ದಿನ ಒಂಜಿ ಉಂತೆರೆ ಪ್ರಕೃತಿ ಅತ್ತ ಅಪಗ ಅವೇನು ಮರ ಏರಾದು ಮರ ಜಾಪುನ ಒಂಜಿ ಎಡ್ಡೆ ಅಕಲೆಗಳ ಅವಕಾಶ ರಡ್ಡನೆ ಆ ಉಂತಂಡ ಆ ಸ್ಕಿಲ್ ತತ್ತಂಡ ಆ ಒಂಜಿ ಪರಿಣತಿ ಎಂದು ಮಾಡ್ಬೇಕು ತೆಂಕುಲೆ ಬಂಡ್ಬಂದು ತೀರ್ಥಾನಿ ಮಲ್ತಂಡ ಎಡ್ಡೆ
ಸತ್ಯ ಅಂದ ಅಂದು ಸತ್ಯ ಅಂದು
ಅಮಸರಡು ಬೋದು ಎಂಗುಲಿತೆ ಪನ್ಪುನಿ ಎಂಕುಲ ಮಲ್ತಾನೆ ತಪ್ಪೆವು ನಾನು ಮಲ್ತಿನ ಸರಿಯಿಂದ ಮಲ್ತಾನೆ ನಾನು ಅಪರಾಧಿ ಆಪೆ ಪ್ಲೈವುಡ್ದ ನಿಂಡು ಮರತ ನಿಂಡು ಬೆತ್ತದ ನಿಂಡು ಪೂರ ಶುರುವಾತ ಆಂಡ ತಿರಿತಾನಿ ಮಲ್ತಂಡ ಭಾರಿ ಪೊರ್ಲು ಎಲ್ಲೇನು ಉಂತದಿತ್ತೆ ಪರ್ಮನೆಂಟ್ ಮರತ ಮಲ್ತಂಡ ತಿರಿತಾನಿ ಮಲ್ಪುನ ಸ್ಕಿಲ್ ಬೋಂಡು
ಅಂದು
ಅವೆಲ್ಲ ಅರ್ಜೆಂಟ್ ಒಂಜಿ ಗಡೆ ಇಜ್ಜಿ ಬನ್ನ ಮಲ್ಪೊಡು ಬನ್ನಾಗ ಮಲ್ಪೇರೆ ಗೊತ್ತಾಯ್ತು ಆ ಒಂಜಿ ಪರಿಣತಿ ಪೋಂಡು ಆಂಡ ಇತ್ತ ಕೂಡ ಅವು ತಿರ್ಗದು ಬರಂದು
ಅಂದು ದುಂಬುದಾನೆ ಬರೋದು
ಭಿನ್ನ ಭಿನ್ನವಾದ ಬರ್ಪೇನೆ ಒಂದೇ ನಿಂಚೆ ಚರ್ಚೆ ಮಲ್ತಂಡ ಕೂಡ ಅವು ಬತ್ತಂಡ ಎಡ್ಡೆ ಬಣ್ಬನ ವಿಷಯ ಬತ್ತಿನ ನಮಗೆಡ್ಡೆ ಅಂಚಂದು ನಮ್ಮ ಮಲ್ತಿನಕ್ಲಿನ ತಪ್ಪು ಬಣಪಿನ ಹಿಡ್ದಲ್ಲ ಇಂಚ ಮಲ್ತಂಡ ಎಡ್ಡೆ ಅಂದ್ ಬಣ್ಪಂಡ ಸರಿ ಆಯ್ತು.
ಸರಿ ಸರಿ.
ನಮಸ್ಕಾರ, ಏರು ಬಾತಿರಂದುಲ್ಲ?
ನಮಸ್ತೆ.
ನಮಸ್ಕಾರ.
ಪುತ್ತೂರು ಬಾತಿರಣ್ಣ.
ಪುದರೆ
ಸುಂದರಣ್ಣ.
ಸುಂದರಣ್ಣ ಬಲ್ಲೆ
ದಾದವಂಡೆ ಇಂಕ್ಲಲ್ಲಿ ಜೀರ್ಣೋದ್ಧಾರ ಅದು ಮತ್ತೆ ಜೀರ್ಣೋದ್ಧಾರ ದಾಂಡ್ ಅಂಚ ಭಟ್ರನಕ್ಲು ಒಂಜಿ ವಿಷಯ ಪನ್ಪೆರ್ ದಾದ ದೈವದ ಅತ್ಯಂದು ಬಾಲ್ವಂಡರ ಇಪ್ಪುನಗ ಕಲ್ಲುದಾಯಿ ಕಲ್ಲುದಾಯಿ ಪಂಡದು ನಮ್ಮುನ ಅಂದ್ ಒಯ್ಕ್ ದಾಯ್ತ ಪನ್ಪುನ
ಒಯ್ಕ್ ಮಲ್ಲೆ
ಪುತ್ತೂಡು
ಅಂದ್ ಬಾಲ್ವಂಡರ
ಇತ್ತಂಡ ಕಲ್ಲು ಬಾರ್ದಾಯ ನಮ್ಮುನ ಅಂದ್ ಅಂಚ
ಅವು ದುಂಬೆ ಎಂಚ ಎತ್ತಂಡು
ಆ ಕಲ್ಲು ಬಾರ್ದು ನಮ್ಮ ಇತ್ತು.
ಆ ಕಲ್ಲು ಬಾರ್ದು ದುಂಬುದಕಲ್ ನಂಬುದೆ ನಮ್ಮ ದೂತನ ಅವು ಅಂಚೆನೆ ನಂಬುಡತ್ತೆ ಅವು ಬದಲ ಮಲ್ಬರ ನಮ್ಮ ಜನ ಹತ್ತತ್ತೆ. ಅವು ದಾಯ ನಂಬುಣೊಂದು ಇತ್ತೆದಕಲ್ಲ ಕೇಂದ್ರಜ್ಜಿ ದುಂಬುದಕಲ್ಲ ಕೇಂದ್ರ ಅಂಚಂದು ಕಲ್ಲು ಬಾರ್ದು ದಾಯ ನಂಬುದಿನ ಕೆಂಡಾಯ್ಕೆ ಉತ್ತರ ಉಂಡು. ಕಲ್ಲು ದಾಯ ಬಾರ್ದು ನಂಬುದೇರು ಬಣಪಿನಕ್ಕೆ ಐಕ್ ಉತ್ತರ ಉಂಡು. daivaradhane ದ ಪ್ರಮಾಣ ಉಂಡು ಐಕ್ ದಾಯ ಕಲ್ಲು ಬಾರ್ದು ನಂಬುದೇರು ಅಲ್ಲ
ಸತ್ಯ.
ಪ್ರಶ್ನೆ
ಓ
ಅವೇ ಎಂಕ್ಲ ಪ್ರಶ್ನೆ ಅಂಚ
ಎಡ್ಡೆ ಅವು ದಾಯಿಗಂದು ಕೇಳಲೆ ಪನ್ಪೆ. ದುಂಬುದ ಕಾಲುಡು ಮಾತೆತ್ತ ಉದ್ದೇಶ ಪ್ರಕೃತಿ ಒರಿಪನವು, ಮನುಷ್ಯನ ಆರೋಗ್ಯ ಸಂರಕ್ಷಣೆ ಮಲ್ಪನವು, ಸಾಮಾಜಿಕ ನ್ಯಾಯ ತಿಕ್ಕುನವು, ಅಂತರ್ಜಲ ಒರಿಪುನವು ಪ್ರಕೃತಿದ. ಈ ತುದೆಟಿತ್ತಿನ ಕಲ್ಲುಂಡತೆ ಯಜಮಾನ್ರೆ ನೀರು ಪರತ್ತು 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 ಈ ಪರಪ್ಪುನ ನೀರು ದೋಸೆ ಹೆಜ್ಜೆ ಪನ್ಪೇರು. ಅವು ಪರತ್ತು ಪರತಾನಾಗ ಐಟು ಒಂಜಿ ಶಕ್ತಿ ಉಂಡು. ಐಕ್ ಆಂಗ್ಲೋಡೈಕ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪವರ್ ಪನ್ಪೇರು. ಆ ಶಕ್ತಿವತ್ತಾಯಿನ ಕಲ್ಲುನ ಕನತದು ಬನತ ನಡುಟು ಪಾರ್ದು ನಮ 374 ದಿನ ಗಾಳಿ ಬರ್ಸ ಪ್ರಕೃತಿ ನಡೆಟು ದೀದು ಆ ಚೈತನ್ಯ ಐಟುಪ್ಪುಂಡು. ನಮ್ಮ ಕೆತ್ತಿನ ಕಲ್ಲಿಡು ಪುಡತಿನ ಕಲ್ಲಿಡು ಆ ವಿಘಟನಾತ್ಮಕ ಶಕ್ತಿ ಅತ್ತಂದೆ ಚೈತನ್ಯ ಶಕ್ತಿ ಪೂಜೆ. ಐಕ್ ಚೈತನ್ಯ ಬರಿಯರೆ ಬೋಡಾದು ಇತ್ತೆ ಈ ಟೆಕ್ನಿಕಲ್ ಆದ ಮಲ್ಕೊಂಡು ಬರ್ಬೇರತ್ತೆ. ಟೆಕ್ನಿಕಲ್ ಆದ ಎಂಚ ಒಂಜಿ ಟಾಂಕಿಡ್ ಬಾಡು 48 ದಿನ ಬಾಡು ಐದು ಶಕ್ತಿ ಬರ್ಪುಜಿ. ಓಲ್ಲ ಅಂತರ್ಜಲ ಬರ್ಪುನ ನಿಟ್ಟು ಬಾಡನಲ್ಲ ಓಲ್ಲ ಶಕ್ತಿ ಬರದೆ ಸಾಧ್ಯತೆ. ಅವನ 48 ದಿನ ಕೂಡ ಆಯ್ತು ಆದ್ಯಾಹಾರ ಐದುಲ ಕುದ್ಯ ಇಂಚ ಮಲ್ಪುನ ಹೇಳ್ದು ಪರಪುನ ನೀರಿಡಿತ್ತಿನ ಅಂಚಿತ್ತನ ಶಕ್ತಿ ಆ ಕಲ್ಲಿಗಿತ್ತಿನ ಶಕ್ತಿ ನಮ್ಮ ಕೆತ್ತದು ಕಂತಿನ ಕಲ್ಲಿಗೆ ಪೊರ್ಲು ತೋಜುನಾತೆ ಪೊರ್ಲು ತೋಜುನಾತೆ ಹೊರತಾದು ಐಟು ತಿರ್ಲು ತೋಜುಜಿ. ಹಾ ಐಕ್ ಬೋಡಾದು ಈ ಪ್ರಮಾಣದಾದ ಗಂಟೆ ಈ ಕಾರಣ ಐಟು ಆ ಶಕ್ತಿ ಪುಂಡು. ಐಕಿರೆಗೆ ಮಡಿ ಮೈಲಿಗೆ ಬನ್ಪೇರತ್ತೆ ಆ ದಿಕ್ಕು ಈ ದಿಕ್ಕು ಓಲಜ್ಜಿ. ಐಕ ಆಕಾಶನೇ ಚಪ್ಪರ, ಭೂಮಿಯೇ ಪಂಚಾಂಗ, ಇಂಚ ಐತ ಪದ್ಧತಿ ಐಕ ಆತ ಶಕ್ತಿ ಇತ್ತುಂಡು. ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರುಕುಲು ಸುರುಕು ದೇವಸ್ಥಾನ ಪ್ರತಿಷ್ಠೆ ಮಲ್ಪನಾಗ ಅಂಚೆನೆ ಮಲ್ತಿನತ್ತ ತುದೆರ್ತು ಕಲ್ಲನ್ನು ಗನತ್ತು ದೀದು ಮಲ್ತಿನತ್ತ.
ಏತು ಏತು ಶಕ್ತಿಯುತವಾಯಿನ ಸಾನ್ನಿಧ್ಯ ಆತನ
ಕಲ್ಲುಬಾರ್ದು ನಮ್ಮನ್ನ ಹೆಚ್ಚು ಶಕ್ತಿ ಇಪ್ಪುನು
ಐಕೆ ಪವರ್ ಜಾಸ್ತಿ ಅಂಚಂದು ದುಂಬುದಕಲೆ ಗಣ್ಣ ನಮಕ್ ಮಸ್ತ್ ದೈವಲಿತ್ತಂಡ ಕೆಲವು ಪಣ್ಪುನೆ ಐತ ಪೂರ ಗುರ್ತ ಇತ್ತ ಇತ್ತದಕ್ಲೆ ಗುರ್ತಾನೆ ದಿಕ್ಕುಚಿ ಇತ್ತೆ ಓಡೆ ಮುಟ್ಟಗೆಂಡ ಇತ್ತಿನ ಚಾವಡ್ಡೆ ಪಂಡ್ರೆ ಮಲ್ಲ ಕಾಲರ್ ಕುತ್ತಮ ಎಂಕುಲು ಸಾರಮನ್ಯ ದೈವಲುಲ್ಲ ಎಂಕುಲು ಐತ ಪುದರ್ದಾದ ಐತ ಕಟ್ಟುಕ್ರಮದಾದ ಅವು ಗೊತ್ತುಚ್ಚಿ ಐಟ್ ನಮ್ಮ ಸೋತ ಯಾಮನ್ ನಮನ್ ಮಾತ ಸೇರದು ಯಾನ ಬೊಕ್ಕೋರೆನ ಬಿರಲ್ ತೋಚ್ಪವನ ಮಾತೇನ ಐರ್ದು ಎಂಚಗೆಂಡ ಅಪಗದಾನೆ ಮಲ್ತೇರು ಮೊಕುಲು ಮಾತೆಕ್ಕಲ ಪುದರ ಬರೆಯರ ಸುರು ಮಲ್ತೇರು ಮಾತೆಕ್ಕಲ ಕೆಲವು ಪದ್ಮಗಲ್ಲು ಮಲ್ಪೇರ ಸುರು ಮಲ್ತೇರು ಕೆಲವು ದೆಕ್ಕು ಗುಳಿಗನಕ್ಕೆ ತ್ರಿಶೂಲ ಬಿಡ್ಪೇರ ಸುರು ಮಲ್ತೇರು. ಹೌದಾದ ಗಂಡ ಶಿಲ್ಪಶಾಸ್ತ್ರ ಏಪ ತಪ್ಪುಂದು ಮಣ್ಪಿನತ್ ಏಪ ಶಿಲ್ಪ ದುಂಬು ದೈವಳಿಗೆಲ್ಲ ಮುಖಮೂರ್ತಿ ಮನ್ಪ ನಾವು ಇಜ್ಜಾಂಡೆ ದೈವಳಿಗೆ ನಮ್ಮ ದೈವಳಿ ಏನು ಗೊತ್ತುಂಡೆ ಯಜಮಾನ್ರೆ ಪರಂಬ್ರಹ್ಮ ಅಂದ್ ಎಂಚಿನ ಬಣಪೇರ ನಿರಾಕಾರ ನಿರ್ಗುಣವಾಯಿನಂಚಿತ್ತಿನ ಶಕ್ತಿಲೇ ನಮ್ಮ ದೈವಳು ಅವೇನು ಸಗುಣ ಸಾಕಾರಗು ಕನೆಯರೆ ಮಲ್ತನಂಚಿತ್ತನ ವ್ಯವಸ್ಥೆನೇ ಪದ್ನಾಜಿ ಗಟ್ಲೆದ ನೇಮ ನಡಾವತಿ. ಅಪ್ಪಗ ಈ ಮುಗಮೂರ್ತಿ ಬನ್ನಗತುಲೆ ಕೆಲವು ನಮ್ಮ ದೈವಳಿಗೆ ಪೂರ ಉದ್ದ ನಾಲೈ ಕೋರೆ ಕೂಲಿ ಒಂದು ದಾಯಿಗೆ ಒಂದಾಗಂಡ ಆರು ಬಾರಿ ಜ್ಞಾನಿ ಶಿಲ್ಪಶಾಸ್ತ್ರ ಪ್ರವೀಣೆ ಭಾರಿ ಜ್ಞಾನಿ ಆರು ಎಂಚ ಆಧಾರ ಮಲ್ತಿರ್ಗೆಂಡ ಆಯನ ಆಹಾರ ಪದ್ಧತಿ ನಿಮಿತ್ತ ಅನುಷ್ಠಾನ ಅಂತೆ.
ಸತ್ಯ.
ಮೂಲ daivaradhane ಮಲ್ಪನಕಲು ಮಾಂಸಾಹಾರ ಹೆಚ್ಚಿಗೆ ಅಂತ ಸಾತ್ವಿಕ ಮೂಲತಃ ಮೂಲ ನಿವಾಸ. ಅಪಗ ಅಕುಲ್ದಾದ ಮಲ್ತಿರು ಮಾಂಸಾಹಾರಗಳ ಸಸ್ಯಾಹಾರ ಜೀವಿಲೆಗಳ ಪ್ರಾಣಿಲೆಗೆ ಕೋರೆ ಕೂಲಿ ಉದ್ದ ನಾಲ ಇತ್ತಿನ ಮಾಂಸಾಹಾರಿ ಜೀವಿ ಎಲ್ಲಿಯ ಕೂಲಿ ಎಲ್ಲಿಯ ನಾಲ ಇತ್ತಿನ ಸಸ್ಯಾಹಾರಿ ಈ ಪರಿಕಲ್ಪನೆ ಮಲ್ತೇರು. ಬೊಕ್ಕೊಂಜಿ ಕರಿದು ಪೋಯಿನ ಪಣ್ಪು ನಿಲ್ಟು ಮಲ್ಲ ಕಣ್ಣು ಉಂದೇನು ಪೂರ ಮಲ್ತೊಂದು ಪೋಯರತ್ತಂದೆ ನಮ್ಮ ದೈವ ಅಂಚನಗೆಂಡ ಅಂಚತ್ ದಾಯಗೆಂಡ Jumadi ಓಲು ಪುಡ್ತೀನಿ, ಜಾರಂದಾಯ ಓಲು ಪುಡ್ತೀನಿ, ಮೈಸಂದಾಯ ಓಲು ಪುಡ್ತೀನಿ, ಕೊಡಮಂದಾಯ ಓಲು ಪುಡ್ತೀನಿ, ಅವನ ಓಲು ಅಂತ್ಯ ಆತನ ಇಜ್ಜಿ ಆದಿ ಅಂತ್ಯ ರಾಹಿತ್ಯವಾಯಿನ ಶಕ್ತಿ ಸರಿಯತೆ.
ಸತ್ಯ
ಇಂಚ ಈ ಕ್ರಮಕುಲೆಗೆ ಬೋಡಾದ ಕಲ್ಲು ಬಾರ್ದು ಮಲ್ಪನಂಚಿತ್ತನ ಆರಾಧಂತೆ ಕೊಡಿಯಡಿದು ನಮ್ಮ ಪಿದೈ ಬತ್ತ ಚಪ್ಪರ ದುಂಪ ಪಾಡಿಯರು. ಚಪ್ಪರ ದುಂಪ ಪಾಡ್ನಾಗ ನಿಖುಲೊಂಜಿ ಕೊಡಿ ಪಾಡ್ನಂಚಿತ್ತನ ಕ್ರಮ ಈ ಕೊಡಿ ಪಾಡುನ ಮಡಿಕುಂಟುದ ಪದ್ಧತಿ ಎಂಚ?
ಅಂದು. ಮಡಿಕುಂಟದ ಪದ್ಧತಿ ಎಂಚಿನ ಅಂದ ಕೆನ್ನಾಗ ದುಂಬು ದುಂಬು ಮಾತ ಎಂಕುಲು ಮಾತ ಈ ಮುಂಡು ಮಾತ ಉಂಡು ಅವೇನು ಮಾತ ಎಂಕಲ್ನ ಪಪ್ಪ ಅಜ್ಜಿಯರ್ ಮಾತ ಅಕ್ಕಲು ನಮ್ಮ ತಿಕ್ಕದಿನಂಚಿತ್ರ ಮುಂಡು ನಾವೇನು ಮಾತ ವಸ್ತ್ರನ ಮಾತ ಒಟ್ಟು ಮಂತದ್ದು ಬೇತೆ ಬೇತೆ ತುಂಡು ತುಂಡು ಮಲ್ತ ಪೂರ ಪಾಡ್ನಂಚಿತ್ರ ಮನ ಅವು ಬೇತೆ ಬೇತೆನೆ ಮಲ್ಲ ದೊಂಪ ಅಂದಲ್ಲ ಮಾತ ಒಟ್ಟು ಮಲ್ತು ಪಾಡ್ನಂಚಿತ್ತಿನ ಸಂಪ್ರದಾಯ ಇತ್ತು ನಾ ಪೊರ್ತುಕು. ಅವೇನು ಮಾತ ಬೊಕ್ಕ ನಡುಟೋಲ ಮಧ್ಯಗೊಲ್ಲ ಗ್ಯಾಪ್ ಆನಂದನ ಅవి ಕೊರ್ಂದುಡು ಕಟ್ಟಬಾರ್ದು ಅಂಚಿತಮ್ಮ. ಇತ್ತೆ ಇಂಜಿನ ಎನ್ನಾಗ ಇತ್ತೆ ಐಕಂದು ಕೊಡಿಯಡಿಗಂದು ಹೆಚ್ಚಿನ ಜಾಗಡ್ ಕುಂಟು ಅವುಲು ಉಪ್ಪುಂಡು. ಕೆಲವು ಕಡೆ ಎಕ್ಕುಲು ಕುಂಟು ಇಂಜಿನ ಮಡಿ ವಸ್ತ್ರನು ಇತ್ತೆ ನೇಮ ಇತ್ತೆ ಎಲ್ಲೇ ನೇಮ ಅಂದಂಡ ಇನಿ ಎಂಕುಲು ಅವಿನ ಪೂರ ಅವಿನ ಶುದ್ಧ ಮಲ್ತದು ಮನದಾನಿ ಅಡೆ ಪತ್ತೊಂಬೋದು ಐಕ್ ಅವಿನ ಪೂರ ನಿರ್ಮಲ ಮಲ್ತದು ತೊಂಬೋಗು ಅವಿನ ಮಾತ ಒಟ್ಟು ಮಲ್ತದು ಈಗ ಕೆಂಪುದ ಜಾಲರಿ ಕಟ್ಟುನಂಚೆತ್ತನ ಸಂಪ್ರದಾಯ ಪೊರ್ಲು ಮಲ್ತದು. ಅಂಚ ಇಂಚಿದ ಮೇಟು ಬೊಲ್ದುಗು ಕೆಂಪುದ ಜಾಲರಿ ಪಾಡುವೆರ್. ಬಡಕ ಮೇಕ್ ಬೋಣು ನನಗೆ ಮಧ್ಯಗೊಂಜಿ ಕೆಂಪುದ ವಸ್ತ್ರ ಪಾಡ್ನು ಒಂಜಿ ಸೀರೆ ತುಂಬ ಪುರ ಸೀರೆ ಪುರ ಪಾಡೊಂದಿತ್ತೆರ್. ಇತ್ತೆ ಕೆಂಪುದ ಒಂಜಿ ವಸ್ತ್ರನ ಪಾಡ್ನಂಚೆತ್ತನ ಆ ಮೇಟಿ ಮೇಟ್ ಬೊಲ್ದು ನಡುಟು ಕೆಂಪು ಪಾಡ್ನಂಚೆತ್ತನ ಕ್ರಮಕ್ಕುಲ್ಲ ನಮ್ಮ ಮಲ್ತೊಂದು ಬರ್ಪ. ಅಡ್ದೊಕ್ಕ ಇತ್ತೆ ಅಲಂಕಾರ ಇತ್ತೆ ಈರ್ ಪಂಡಿ ಲೆಕ್ಕನೆ ತೇಪ ನಾವು ಸಿರಿ ಅಲಂಕಾರ ಇತ್ತೆ ಮತ್ತೆ ಹೆಚ್ಚಿನ ಕಡೆ ಕೆಲವು ಪೂ ಪೂರ ಪಾಡೊಂದಿತ್ತೆರ್. ಇತ್ತೆ ಸಿರಿ ಅಲಂಕಾರ ಹೆಚ್ಚಿನ ಕಡೆ ಕೇನ್ವೆ ಅಂಚಾದ ಪುನಗ ಸಿರಿ ಮಾತ ಪಾಡ್ದು ಬಾಯಿ ಸಿರಿ ಬರ್ತೆ ಅಂದು ಮಾತ ಪಾಡ್ನಂಚಿತ್ತನ ಕ್ರಮಕ್ಕುಲ್ಲ ಮಲ್ಪ.
ಈ ಬಾಯಿ ಸಿರಿ ಮಾಡ್ದು ಒಂಜಿ ಕೊಡಿಯಾಡಿ ಮಲ್ತಂಡ ಆಯ್ತು ಒಂಜಿ ಪೊರ್ಲೆ ಬೇತೆ
ಪೊರ್ಲೆ ಬೇತೆ ಅವು ಈ ಏತು ಪೂ ಪಾಡಿಯರ್ನಲ್ಲ ಒಂಜಿ ಬಾಯಿ ಸಿರಿ ಪಾಂಡ ಆಯ್ತು ಒಂಜಿ ಪೊರ್ಲೆ ಬೇತೆ ಪುಂಡು. ಅವು ಕೆಲವು ಬಡಕಾಯಿ ಜೋಡು ಅವೇನು ಪಾಡೋಡಿ ಇತ್ತೆ ಈ ಮೇಟ್ ಕೆಲವು ಕಡೆ ಉಂಡು ಕೆಲವು ಕಡೆ ಡಿಜ್ಜಿ ಅಂಡ ಆ ಮೇಟ್ ಅವೇನು ಪಾಡೋಡಿ ಅವು ನಾ ಮೂಜಿ ಮೇಕಲ ಪಾಂಡ ಕ್ರಮಕ್ಕುಲ್ಲ ಕೆಲವು ಕಡೆಟು ಮತ್ತು ಉಂಡು.
ಇತ್ತೆ ನಮ್ಮ ಕೊಡಿಯಡಿಕೆ ಜತ್ತ ಕೊಡಿಯಡಿಕೆ ದೈವ ಬತ್ತ ಭಂಡಾರ ಕೆರ್ಪೊಡು ಅದಕ್ಕೆ ಮತ್ತರ್ಮೆ ಈ ಮತ್ತರ್ಮೆದ ಕ್ರಮ ಇಂಚ
ಅಂದು. ಮತ್ತರ್ಮೆದ ಬನ್ನಗ ಈ ಧರ್ಮನೇಮ ಆಪುಂಡು ನನಗೆ ಪಾಲದ ಮರತ ಮತ್ತರ್ಮೇನು ತಾಯಾರು ಮಲ್ಪ ಪಾಲದ ಕಮ್ಮನ್ನು ಪಾಡ್ದು ಐಕ್ ಪಲಾಯಿನ ಪಾಡ್ದು ಭಂಡಾರ ದೀಪನಂಚಿತ್ತನ ಸಂಪ್ರದಾಯ ಅರಿತ ಮುಡಿಟ ಅವಿನ ಪಲಾಯಿನ ದೀಪನಂಚಿತ್ತ ಮಲ್ಪೆರ ಸಾಧ್ಯತೆ ಉಂಟು. ಇಚ್ಚ ನನ್ನ ಮತ್ತರ್ಮೆ ಬನ್ನಗ ಐಕ್ ರಡ್ಡು ಅಂತರ ಒಪ್ಪುಂಡು ಐಟ್ ಒಂಜಿ ಮಿತ್ತರು ಮುಗಮೂರ್ತಿಲು ಐಟ್ ಸುತ್ತೆ ಐತ ತೀರ್ಥ ಪನಿಯವರ ಪಾಡ್ನಂಚಿತನ ರಡ್ಡು ಅಂತರಡು ದೀಪನಂಚಿತನ ಒಂಜಿ ಮತ್ತರ್ಮೆ ತಯಾರು ಮಲ್ಪ. ಕೆಲವು ಕಡೆ ಟೆನ್ಷನ್ ಅಂದ ಕೆನ್ನಗ ಈ ಕಾಂಕ್ರೀಟ್ದ ಕೊಡಿಯಡಿತ್ತಂಡ ಅವು ಸಿಮೆಂಟ್ದನೆ ಬೆಂಚಿದ ಲೆಕ್ಕನೆ ತಯಾರು ಸಿಮೆಂಟ್ದ ದಂಡೆ ಮಲ್ಪೇರು ಮೂಜಿ ನಾಲು ಸ್ಟೆಪ್ಪುಲು ಇತ್ತೆ ಬೋಳೂರು ಜಾರಂದ ದೇವಸ್ಥಾನ ಬೋಣಂದಂಡ ಅವುಲ್ಲ ಅಂಚೆನೆ ಇಂಚ ಆ ಅಂತರ ಅಂತರ ದೀತೀರ ಐಟ್ ಭಂಡಾರ ದೀಪನಂಚಿತ್ತನ ಸಂಪ್ರದಾಯ ನಡತೊಂದು ಬರೋದುಂಟು. ಕೆಲವು ಜಾಗಡ್ ಮತ್ತರ್ಮೆ ಅಪಗಪನೆ ತಯಾರು ಮಲ್ಪೋಡು ಒಂದು ಉಪ್ಪುಂಡು. ಕೆಲವು ಅವೇ ಬೇಂಚಿ ಮತ್ತರ್ಮೆಗಂದೆ ಬೇಂಚಿ ಸಾನ ಚಾವಡಿ ಉಪ್ಪುಂಡು. ಅವು ದಾಂತಿನ ಉಲ್ಪಾರ್ದು ಬೇತೆ ಬೇಂಚಿನ ಮತ ಪತ್ತೊಂಬತ್ತು ಮತ್ತರ್ಮೆನ ತಯಾರು ಮಲ್ಪೋಡು.
ಅವು ಬೆಂಚಿದಾದಿಪ್ಪು ಅಪಗಪಗ ತಯಾರು ಮಲ್ತಿನ ಪಲೈದಾದಿಪ್ಪು ಶಾಶ್ವತ ಆದಿತ್ತಿನ ಕಾಂಕ್ರೀಟ್ ಆದಿಪ್ಪು ಓ ಮಲ್ಪುಂಡ ಮತ್ತರ್ಮೆಗೆ ಈರ್ನೊಂಜಿ ಕುಂಟು ಬೂರೋಡು
ಕುಂಟು ಬೂರೋಡೆ ಕುಂಟು ಐಕ್ ಪಾಡೋಡೆ ಕೊಡಿಯಡಿ ಪಾಡಿ ಲೆಕ್ಕ ಕುಂಟು ಪಾಡ್ದು ಅವಿನ ತಯಾರು ಮಲ್ಪೋಡು.
ಪಾಡ್ದು
ಕೆಲವು ಈತ ವೈದ್ಯನಾಥಿ ಇಂಚಿತ್ತಿನ ದೈವಲು ಇತ್ತಿನ ಜಾಗಡು ಆಯಾ ಮತ್ತರ್ಮೆದ ಪಿರೋಡು ಸಿಂಗದಾನಲ್ಲ ತಯಾರು ಮಲ್ಪೋಡು.
ಸಿಂಗದಾನ
ಧರ್ಮ ನೇಮಾಪುಂಡ ಅಗತ್ಯ ಮಲ್ಪುವೇರೆ ಅಂಡ ವೈದ್ಯನಾಥಿ ಭಂಡಾರ ಬತ್ತದ ನೇಮಾಪುನ ಜಾಗಡ ಸಿಂಗದಾನ ನಮ್ಮ ತಯಾರು ಮಲ್ಪೋಡೆ. ಅವು ಸಿಂಗದಾನ ಅಂಚೆನೆ ಕೆಲವು ಮರತ ಸಿಂಗದಾನ ಕೆಲವು ಜಾಗಡುಂಡು, ಕೆಲವು ಪಾಲದ ಮರತ ಉಂಡು, ಕೆಲವು ಕರ್ಬದ ಉಂಡು. ಅಂಚ ಮಾತ ಕೆಲವು ಮಾತ ವ್ಯವಸ್ಥೆಲು ಕೆಲವು ಕಡೆ
ದೈವದ ಕಟ್ಟಿಗೆ ನಿಷಿದ್ಧ ಅತ್ತಂದಿನ ಸೊತ್ತು ಮಲ್ಪು ಅಂಡ ಮೂಲತವಾದ ಮಲ್ತೊಂದಿನ ಪಾಲದ ಮರ ಪೇರು ಬರ್ಪಿನ ಮರ ಮಲ್ತೊಂತೆ ಅನುಕೂಲ ಶಾಸ್ತ್ರ
ಅಂದ್ ಪಾಲದ ಮರ ಬೊಕ ಕಂಗಡ್ಲ ಮಲ್ತೊಂದಿತ್ತು ಅಪಗನೆ ಕಂಗನ ಮಲ್ತೊಂದಿತ್ತಿನ ಅಂಚೆತ್ತನ ವ್ಯವಸ್ಥೆ ಎಲ್ಲ ಉಂಟು ಉಂಟು.
ಆಯನ ತಾಕತ್ತದ ಮಿತ್ತು
ತಾಕತ್ತದ ಮೆತ್ತು ಮಾತು ಒಪ್ಪುಂಡು.
ಅಂದ್.